ಎಲ್ಲಿಂದ ಎಲ್ಲಿಗೆ?
ಹೊಸಪೇಟೆ ಡಿಪೋ ಸರ್ ಗಾಡಿದು. ಹುಬ್ಳಿಯಿಂದ ಹೊಸಪೇಟೆ ಹೋಗ್ತಿದ್ವಿ ನಾವು. ನಿನ್ನೆ ಡ್ಯೂಟಿ ಇದು, ಬಾರ್ ಡ್ಯೂಟಿ. ಹುಬ್ಳಿ ವ್ಯವಸ್ಥೆ ಮಾಡಿದ್ವಿ ನಾವು. ಆ ಕಡೆಯಿಂದ ಬರುವಾಗ 7:30 ಆಗಿತ್ತು, 7, 7:30 ಆಗಿತ್ತು ಟೈಮು. ಯಾರೋ ಇಬ್ಬರು ಬೈಕ್ ಒಳಗೆ ಆ ಕಡೆ ನಿಂತ್ಕೊಂಡಿದ್ರು. ನಿಂತ್ಕೊಂಡು ಕಲ್ಲು ಹೊಡೆದೆ ಸರ್ ಆ ಕಡೆಯಿಂದ.
ಎಲ್ಲಿ ನಿಂತಿದ್ರಿ?
ಹುಬ್ಳಿ ನಾವು ಬರ್ತಾಯಿದ್ವಿ, ಹುಬ್ಳಿಯಿಂದ ಹೊಸಪೇಟೆಗೆ ಹೋಗ್ತಾಯಿದ್ವಿ. Hubli bypass last Gadag bypass ಐತಲ್ಲ, ಅಲ್ಲಿ ಕಲ್ಲು ಹೊಡೆದೆ ಸರ್.
ಯಾರು ಏನಂತ ಏನು ಮಾಸ್ಕ್ ಏನು?
ಯಾರು ಏನಂತ ಗೊತ್ತಿಲ್ಲ ಸರ್. ಮಾಸ್ಕ್ ಹಾಕಿದ್ರು ಸರ್. ಹ್ಞೂ.
ಏನು ಮಾಡಿದ್ರಿ? ಏಕಾಏಕಿ ಬಸ್ ಬರೋ ಮುಂದೆ
ಹಾಂ, ಏಕಾಏಕಿ ಹೊಡೆದೆ ಸರ್ ಅವರು. ಬಸ್ ಬರೋ ಒಂದು ನನ್ನ 40-45 ಸ್ಪೀಡ್ ಇತ್ತು ಗಾಡಿ.
ಹೆಂಗೆ ಏನು ತೊಗೊಂಡು?
ಕಲ್ಲು ತಂದು ಹೊಡೆದೆ ಸರ್.
ಈ ಅಕಸ್ಮಾತ್ ಯಾರಿಗಾರು ಏನಾಗಿದ್ರೆ ಯಾರು ಸರ್?
ಹೌದು ಸರ್, ಸ್ವಲ್ಪ ಸ್ಪೀಡ್ ಇದ್ರೆ ಗಾಡಿ ನನಗೆ ಬೀಳ್ತಿದ್ದಿಲ್ಲ, ಪ್ಯಾಸೆಂಜರಿಗೆ ಬೀಳ್ತಿತ್ತು.
ಇವತ್ತು ಎಲ್ಲಿ ಬಂದು ಸ್ಟಾಪ್ ಮಾಡಿದ್ರು ಸರ್?
ಇಲ್ಲಿ ಗದಗ ಹತ್ರ ಬಂದು ಸ್ಟಾಪ್ ಮಾಡಿದ್ರಿ. ಇಲ್ಲಿ ಗಾಡಿ ಯಾವ ಹೋಗ್ತಾಯಿಲ್ಲ, ಮತ್ತು ಮುಂದೆ ಏನಾರ ಆಗ್ಬೋದಂತೆ ಸುಮ್ಮನೆ ಇಲ್ಲೇ ಸ್ಟಾಪ್ ಮಾಡಿ.
ಅಧಿಕಾರಿಗಳು ಗಮನಕ್ಕೆ ತಂದಿರಿ ಸರ್ ಇದು?
ಹಾಂ, ಕೊಡಿ ಎಲ್ಲ ಹೇಳಿದ್ವಿ ಸರ್.
ಹೇಳ್ರಿ ಅಧಿಕಾರಿಗಳು.
ಅಲ್ಲಿ ಅಧಿಕಾರಿಗೆ ನಮಗೆ ಎಲ್ಲ ತಂದೀವಿ ಸರ್. ಅವ್ರೇನು ನೋಡಪ್ಪ ನೋಡ್ಕೊಂಬರ್ರಿ ಅಂತ ಹೇಳಿ ಸರ್.
ನಿಮ್ಮ ಹೆಸರು?
ರವಿ ಸರ್.
ಅಂದ್ರೆ ಅಧಿಕಾರಿಗಳು ಏನಾದ್ರು ಫೋರ್ಸ್ ಮಾಡಿದ್ದಾರೆ ಸರ್ ಹೋಗಲೇಬೇಕಂತ?
ಹೋಗ್ಲೇಬೇಕಂತ ಹೇಳಿಲ್ರಿ, ನೋಡ್ಕೊಂಡು ನಿಮ್ಮ ಸೇಫ್ಟಿ ನೋಡ್ಕೊಂಬರ್ರಿ ಅಂತ ಹೇಳ್ಯಾರ ಸರ್ ಅವ್ರು.
Uttar Karnataka News, ಇದು ಕನ್ನಡದ ಉಸಿರು.